ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಮ್ಮ ಆರ್ ಸಿ ಬಿ ಈ ರೀತಿ ಬೆಸ್ಟ್ ಆಫ್ the best ಪರ್ಫಾರ್ಮೆನ್ಸ್ಗೆ ಯಾವುದೇ ಸೀಸನಲ್ಲೂ ಕೂಡ ಈ ರೀತಿಯ ಬೆಸ್ಟ್ ಪರ್ಫಾರ್ಮೆನ್ಸ್ ಆಲ್ ಸೈಡ್ ಎಲ್ಲ ಪ್ಲೇಯರ್ಸ್ಗಳ ಕಡೆಯಿಂದನೂ ಬರಲಿಲ್ಲಾಗಿತ್ತು. ಆದರೆ ಈ ಬಾರಿ ಅಂತೂ ನಮ್ಮ ಆರ್ ಸಿ ಬಿ ಸಬ್ಲೈಮ್ ಫಾರ್ಮಲ್ಲಿ ಇರೋದಕ್ಕೆ ಯಾರು ಕಾರಣ ಅನ್ನೋದನ್ನ ಎಲ್ಲ ಇವಾಗ ಎ ಬಿ ಡಿವಿಲಿಯರ್ಸ್ ಅಂದರೆ ಮಾಜಿ ಆರ್ ಸಿ ಬಿ ಕ್ರಿಕೆಟರ್ಸ್ಗಳಿಂದನೇ ಸಾಧ್ಯ ಅಂದರೆ ಅಂತ ಎ ಬಿ ಡಿವಿಲಿಯರ್ಸ್ ಅವರು ತಮ್ಮ ಪ್ರೆಸ್ಸಲ್ಲಿ ಹೇಳಿರೋ ಪ್ರಕಾರ, ತಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ತಿಳಿಸುವ ಪ್ರಕಾರ, ಅದಕ್ಕೆ ಮೇನ್ ಕಾರಣ ಯಾರು ಅಂತ ಇವಾಗ ಆರ್ ಸಿ ಬಿ ಈ ರೀತಿಯ ಸ್ಟ್ರೆಂತ್ ಮೆಂಟಾಲಿಟಿಗೆ ಈ ರೀತಿ ಬ್ಯಾಟಿಂಗ್ ಲೈನಪ್ಗೆ ಯಾರು ಕಾರಣ ಅಂತ ಇವಾಗ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಹೌದು, ಆರ್ ಸಿ ಬಿ ಅಂತೂ ಈ ಬಾರಿ ಸಬ್ಲೈಮ್ ಫಾರ್ಮಲ್ಲಿ ಇದೆ. ಬ್ಯಾಟಿಂಗ್ ಬೌಲಿಂಗ್ ಮೂರಲ್ಲೂ ಕೂಡ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟು ಕೂಡ ಅಚ್ಚುಕಟ್ಟಾಗಿ ಈ ಪ್ಲೇಯರ್ಸ್ಗಳನ್ನ ಕರೆಕ್ಟಾಗಿ ಯೂಟಿಲೈಸ್ ಮಾಡಿಕೊಂಡು ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಈ ಬಾರಿ ಅವ್ರನ್ನ ಪ್ರೊವೈಡ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಅದೆಲ್ಲವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲೇದಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬರಾಗಿದೆ ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನೋಡ್ತಾ ಇದ್ದಾರೆ, ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಹೇಳೋದಾದ್ರೆ, ಎಸ್, ಮೊದಲೇದಾಗಿ ಎ ಬಿ ಡಿವಿಲಿಯರ್ಸ್ ಅವ್ರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಈ ಬಾರಿ ಓಪನಿಂಗ್ ಜೋಡಿನೇ main same A B D ಅವರ ತರವೇ ಫಿಲ್ ಸಾಲ್ಟ್ ಅವರು ಈ ಬಾರಿ ಒಳ್ಳೆ ಸ್ಟಾರ್ಟ್ನ ಮತ್ತೆ ಒಂಥರ ಸ್ಟ್ರೆಂತ್ನ ಹಿಟ್ಟಿಂಗ್ ಎಬಿಲಿಟಿಗೆ ಒಳ್ಳೆ ಸ್ಟ್ರೆಂತ್ ತಂದು ಕೊಟ್ಟಿದ್ದಾರೆ ಅಂತ ಎ ಬಿ ಡಿ ಅವರೇ ತಮ್ಮ ಅಫಿಷಿಯಲ್ ಅಕೌಂಟಿಂದ ತಿಳಿಸಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಎ ಬಿ ಡಿ ತಾವು ಹೇಗೆ ಆರ್ ಸಿ ಬಿಲಿ ಆಟ ಆಡ್ತಿದ್ರು ಅದೇ ರೀತಿಯಾಗಿ ಸೇಮ್ ರೀಸನ್ ಅಲ್ಲಿ ಫಿಲ್ ಸಾಲ್ಟ್ ಅವರು ಆಟ ಆಡ್ತಿದ್ದಾರೆ. ಮತ್ತೆ ಈ ಓಪನಿಂಗ್ ಜೋಡಿ ಏನು ವಿರಾಟ್ ಕೊಹ್ಲಿ ಅದೇ ರೀತಿಯಾಗಿ ಫಿಲ್ ಸಾಲ್ಟ್ ಅವ್ರದ್ದಿದೆ, ಅದೊಂಥರ ಬೆಸ್ಟ್ ಜೋಡಿ. ಕ್ರಿಸ್ ಗೇಲ್ ಮತ್ತೆ ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಜೋಡಿ ಇತ್ತು ಟ್ವೆಂಟಿ ಸಿಕ್ಸ್ಟೀನ್ ಅಲ್ಲಿ, ಅದರದ್ದೇ ತರ ಓಪನಿಂಗ್ ಜೋಡಿ ಅಂತ ಕೂಡ ಎ ಬಿ ಡಿ ಅವರು ಹೇಳಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಮತ್ತೆ ಒಳ್ಳೆ ಜೂನಿಯರ್ ಕ್ಯಾಪ್ಟನ್ ಆಗಿರುವಂತಹ ರಜತ್ ಪಟಿದಾರ್ ಅವ್ರ ಬಗ್ಗೆನೂ ಎ ಬಿ ಡಿ ಅವರು ಮಾತಾಡಿದ್ದಾರೆ. ಒಳ್ಳೆ ಲೀಡರ್ಶಿಪ್ ಕ್ವಾಲಿಟಿ ಇರುವಂತ ಈ ರಜತ್ ಪಟಿದಾರ್ ಅವ್ರಿಗೆ ಒಂಥರ ಹಿಂದಿಂದ ಬ್ಯಾಕ್ ಬೋನ್ ಹಾಕಿಕೊಂಡು ವಿರಾಟ್ ಕೊಹ್ಲಿ ಅವರು ಅಂತ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ಗಳು ಅವ್ರನ್ನ ಥ್ರೂ ಮಾಡ್ತಾ ಇದ್ದಾರೆ, ಅಂದ್ರೆ ಬೆಸ್ಟ್ ಕ್ಯಾಪ್ಟನ್ಶಿಪ್ ನ ಮಾಡ್ಲಿಕ್ಕೆ ಅವ್ರಿಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ ಸ್ಕಿಲ್ಸ್ ಗಳನ್ನ ಅಂತ ಎ ಬಿ ಡಿ ಅವರು ಹೇಳಿದ್ದಾರೆ. ಅಂದ್ರೆ ಎ ಬಿ ಡಿ ಅವರು ಹೇಳಿರೋ ಪ್ರಕಾರ ಆರ್ ಸಿ ಬಿ ಈ ಬಾರಿ ಒಂಥರ ಸಬ್ಲೈಮ್ ಫಾರ್ಮಲ್ಲಿ ಇರೋದಕ್ಕೆ ಎಲ್ಲ ಪ್ಲೇಯರ್ಸ್ಗಳು ತಮ್ಮ ತಮ್ಮ ಕೊಡುಗೆಗಳಿಂದಾನೇ ಈ ರೀತಿ ಫೇಮಸ್ ಆಗಿದ್ದಾರೆ. ಮತ್ತೆ ಅವರಿಂದ ಕಾಂಟ್ರಿಬ್ಯೂಷನ್ಸ್ಗಳು ಅಷ್ಟೇ ಕ್ಲಿಯರ್ ಕಟ್ ಆಗಿ ಬರ್ತಿವೆ. ನಂಬರ್ ಫಿಫ್ತ್ ತನಕ ಕೂಡ ಒಳ್ಳೆ ಬ್ಯಾಟಿಂಗ್ ಡೆಪ್ತ್ ನಮ್ಮ ಆರ್ ಸಿ ಬಿದು, ಒಂಥರ ಹಿಟ್ಟಿಂಗ್ ತೆಗೆದು ವಾಂಚುವಂತ ತಾಕತ್ತಿರುವಂತ ನಮ್ಮ ಆರ್ ಸಿ ಬಿ ಬ್ಯಾಟಿಂಗ್ ಲೈನಪ್ಗೆ ಮೇನ್ ಕಾರಣ ಮತ್ತೊಬ್ರು ಯಾರಪ್ಪ ಅಂತ ಹೇಳಿದ್ರೆ, ಎಸ್, ನಮ್ಮ ಆರ್ ಸಿ ಬಿ ಮೆಂಟರ್ ಆಗಿರುವಂತ ದಿನೇಶ್ ಕಾರ್ತಿಕ್ ಅವರು. ಹೌದು, ದಿನೇಶ್ ಕಾರ್ತಿಕ್ ಅವರು ಯಾವ ರೀತಿ ಟೀಮ್ನ ಬಿಲ್ಡ್ ಮಾಡಿದ್ದಾರೆ, ಆಕ್ಷನ್ ಅಲ್ಲೂ ಯಾವ ರೀತಿ ಪ್ಲೇಯರ್ಸ್ಗಳನ್ನ ಪರ್ಚೇಸ್ ಮಾಡಿದ್ದಾರೆ, ಎಷ್ಟು ಆಳ ಅಧ್ಯಯನ ಮಾಡಿಕೊಂಡು ಆ ಪ್ಲೇಯರ್ಸ್ಗಳು ಆಯಾ ಸೂಟೇಬಲ್ ಅಂದ್ರೆ ಆಯಾ ಸ್ಲಾಟ್ಗಳಿಗೆ ಆಯಾ ಪ್ಲೇಯರ್ಸ್ಗಳೇ ಬೇಕು ಅಂತ ಡಿ ಕೆ ಅವರು ಮೆಂಟರ್ಶಿಪ್ನ ಆ ರೀತಿ ಲೀಡರ್ಶಿಪ್ನ ಕ್ವಾಲಿಟಿನ ತಂದುಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ. ಮತ್ತೆ ಈ ಡಿ ಕೆ ಅವರಿಂದನೇ ಬ್ಯಾಟಿಂಗ್ ಸ್ಟ್ರೆಂತ್ ಒಂದೊಂದು ಓವರ್ ಆದ ಕೂಡ ಅವರು ಏನು ಬುಕ್ಕನ್ನು ಇಟ್ಕೊಂಡು ಆ ರೀತಿ ಒಂದೊಂದು ತಪ್ಪುಗಳನ್ನು ಕೂಡ ಅಷ್ಟು ಕ್ಲಿಯರ್ ಕಟ್ ಪಿಕ್ಚರ್ನ ತೆಗೆದುಕೊಂಡು ಬಂದ್ಕೊಂಡು ನೆಕ್ಸ್ಟ್ ಮ್ಯಾಚಿಗೆ ಅದನ್ನು ಕರೆಕ್ಟಾಗಿ ಯೂಟಿಲೈಸ್ ಅಂದರೆ ಅದೆಲ್ಲ ತಪ್ಪುಗಳನ್ನು ಕರೆಕ್ಟ್ ಮಾಡಿಕೊಂಡು ಅಂದ್ರೆ ಅಷ್ಟು ಪ್ಲೇಯರ್ಸ್ಗಳನ್ನ ತಮ್ಮ ಸ್ಟ್ರೆಂತ್ ಅಲ್ಲಿ ಇಟ್ಕೊಳ್ಬೇಕು ಅನ್ನುವಷ್ಟು ಮೆಂಟರ್ಶಿಪ್ನ ಈ ಡಿ ಕೆ ಅವರು ತಂದ್ಕೊಟ್ಟಿದ್ದಾರೆ ಅಂತಾನೆ ಹೇಳುವ ನಮ್ಮ ಆರ್ ಸಿ ಬಿಗೆ ಇವರಿಂದವೇ. ಮತ್ತೆ ಈ ಲೀಡರ್ಶಿಪ್ ಕ್ವಾಲಿಟೀಸ್ ಕೂಡ, ಅಂದ್ರೆ ಬ್ಯಾಟಿಂಗ್, ಬೌಲಿಂಗ್ ಮತ್ತೆ ಫೀಲ್ಡಿಂಗ್ ಅಲ್ಲಿ ಮೇನ್ ಆಗಿ ಫೀಲ್ಡಿಂಗ್ಸ್ ಅಲ್ಲಿ ಕೊಲಾಪ್ಸ್ ಆಗೋದು ಹೆಚ್ಚು ಒಂದು ಟೀಮ್ ಅಂತ ಬಂದ್ರೆ. ಫೀಲ್ಡಿಂಗ್ಸ್ ಅಲ್ಲಿ ಮೇನ್ ಸ್ಟ್ರೆಂತ್ ಗಳನ್ನ ಈ ಫೀಲ್ಡಿಂಗ್ ಸೆಟ್ ಗಳನ್ನ ಕರೆಕ್ಟ್ ಆಗಿ ಯುಟಿಲೈಸ್ ಮಾಡಿಕೊಂಡ್ರೆ ಒಂದು ಟೀಮ್ಗೆ ಫೀಲ್ಡಿಂಗ್ಸ್ ಇಂದಾನೆ ಹೆಚ್ಚಿನದಾಗಿ ರನ್ಸ್ಗಳು, ಯಾವ ಟೀಮ್ ಬೆಸ್ಟ್ ಫೀಲ್ಡಿಂಗ್ಸ್ ಮಾಡುತ್ತೋ ಆ ಟೀಮ್ಗೆ ಹೆಚ್ಚಿನ ಭರವಸೆ ಇರುತ್ತೆ ವಿನ್ ಆಗ್ಲಿಕ್ಕೆ, ಮತ್ತು ಹೋಪ್ಸ್ಗಳನ್ನು ಕೂಡ ತಂದ್ಕೊಡುತ್ತೆ. ಯಾವ ರೀತಿ ನ್ಯೂಜಿಲೆಂಡ್ ಟೀಮ್ ಇತ್ತು ಆ ರೀತಿ ಸ್ಟ್ರೆಂತ್ ಫೀಲ್ಡಿಂಗ್ ಅಲ್ಲಿ, ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿ ಕೂಡ ಈ ಬಾರಿ ಯಾವುದೇ ಟೀಮ್ ಕೂಡ ಅಷ್ಟೊಂದು ಫೀಲ್ಡಿಂಗ್ ಅಲ್ಲಿ ಸ್ಟ್ರೆಂತ್ ಇಲ್ಲ. ನಮ್ಮ ಆರ್ ಸಿ ಬಿ ಕೂಡ ಬಂತು ಫೀಲ್ಡಿಂಗ್ ಅಲ್ಲಂತೂ ಸಿಕ್ಕಾಪಟ್ಟೆ ಎಡವುತ್ತಾ ಇದೆ. ಎಲ್ಲ ಟೀಮ್ಸ್ಗಳು ಕೂಡ ಫೀಲ್ಡಿಂಗ್ ಅಲ್ಲೇ ಕೊಲ್ಯಾಪ್ಸ್ ಆಗ್ತಿರೋದು. ಆದ್ರೆ ನಮ್ಮ ಡಿ ಕೆ ಅವರಿಂದ ಈ ಮ್ಯಾಚಲ್ಲಿ ಏನಾದ್ರು ಫೀಲ್ಡಿಂಗ್ಸ್ ಅಲ್ಲಿ ಕೊಲ್ಯಾಪ್ಸ್, ನೆಕ್ಸ್ಟ್ ಮ್ಯಾಚಲ್ಲೂ ಕೂಡ ಅದನ್ನ ಕರೆಕ್ಟ್ ಮಾಡ್ಕೊಂಡು ಎಲ್ಲೆಲ್ಲಿ ಫೀಲ್ಡಿಂಗ್ಸ್ಗಳು ಕೊಲ್ಯಾಪ್ಸ್ ಆಗಿದ್ದು, ಮತ್ತೆ ಬ್ಯಾಟಿಂಗ್ ಅಲ್ಲೂ ಕೂಡ ಬ್ಯಾಟಿಂಗ್ ಸ್ಟ್ರೆಂತ್ ಅಲ್ಲಿ ಯಾವ್ಯಾವ ಪ್ಲೇಯರ್ಸ್ಗಳು ಯಾವ್ಯಾವ ಟೈಮಲ್ಲಿ ಬರಬೇಕು ಮತ್ತೆ ಯಾವ್ಯಾವ ಹಿಟ್ಟಿಂಗ್ ಮಾಡಬೇಕು ಎಲ್ಲವನ್ನು ಕೂಡ ಪಿನ್ ಟು ಪಿನ್ ಡೀಟೇಲ್ಸ್ನ ಆ ಪ್ಲೇಯರ್ಸ್ಗಳಿಗೆ ಒಂದೊಂದಾಗಿ ಮಾತುಗಳನ್ನ ಹೇಳ್ತಾ ಡಿ ಕೆ ಅವರು ಒಂಥರ ನಮ್ಮ ಆರ್ ಸಿ ಬಿನ ಒಂಥರ ಕೆಳಗಿಂದ ಬಾಟಮಿಂದ ಕೂಡ ಮೇಲ್ಗಡೆ ಎತ್ಕೊಂಡು ಹೋಗ್ಲಿಕ್ಕೆ ಈ ಬಾರಿ ಡಿ ಕೆ ಅವರ ಕಾರಣ ಅಂತಾನೆ ಹೇಳ್ಬೋದಾಗಿದೆ ಮೇನ್ ಆಗಿ. ಮತ್ತೆ ಈ ರೀತಿ ಪೇಸ್ ಅಟ್ಯಾಕ್ ನ ಬಿಲ್ಡ್ ಮಾಡ್ಲಿಕ್ಕೂ ಕೂಡ ಯಾವ ರೀತಿ ಜೋಶ್ ಹೇಜಲ್ವುಡ್, ಭುವನೇಶ್ವರ್ ಕುಮಾರ್, ಯಶ್ ದಯಾಲ್ ಅವರಂತ best of the best three pacers ಗಳನ್ನ ಬಿಲ್ಡ್ ಮಾಡ್ಲಿಕ್ಕೂ ಕೂಡ ಡಿ ಕೆ ಅವರೇ ನಮ್ಮ R C B back bone ಅಂತಾನೆ ಹೇಳ್ಬೋದಾಗಿದೆ. ಮತ್ತೆ ಯಾವುದೇ ಟೀಮ್ಸ್ಗಳದ್ದು ಕೂಡ ಈ ಬಾರಿ ಬೌಲಿಂಗ್ ಲೈನಪ್ ಏನೂ ಇಲ್ಲ ನಮ್ಮ ಆರ್ ಸಿ ಬಿದೊಂದು ಬಿಟ್ಟರೆ ಮತ್ತೆ ಯಾವ ಟೀಮ್ಸ್ಗಳದ್ದು ಕೂಡ ಬೌಲಿಂಗ್ ಸ್ಟ್ರೆಂತೇ ಇಲ್ಲ. ಇದೆಲ್ಲವನ್ನ ನಮ್ಮ ಆರ್ ಸಿ ಬಿ ಪ್ಲೇಯರ್ಸ್ಗಳು ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ಮೇನ್ ಆಗಿ ಮೆಂಟರ್ ಆಗಿರುವಂತ ದಿನೇಶ್ ಕಾರ್ತಿಕ್ ಅವರ ಕಾರಣ ಅಂತ ಇವಾಗ ಅವರ R C B official account ಕೂಡ ತಿಳಿಸಿದೆ ಅವ್ರು ಯಾವ ರೀತಿ ಕೆಲಸ ವರ್ಕ್ ನ ಮಾಡ್ತಾರೆ ದಿನೇಶ್ ಕಾರ್ತಿಕ್ ಅವರು ಆರ್ ಸಿ ಬಿ ಬಗ್ಗೆ. ಮತ್ತೆ ಎ ಬಿ ಡಿ ಅವರು ಕೂಡ ಅದನ್ನ ತಿಳಿಸ್ಕೊಟ್ಟಿದ್ದಾರೆ ತಮ್ಮ ಅಫಿಷಿಯಲ್ ಅಕೌಂಟ್ ಇಂದ ಅಂತ ನಾನು ನಿಮಗೆ ಹೇಳಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ನಮ್ಮ ಆರ್ ಸಿ ಬಿ ಈ ರೀತಿಯ ಪರ್ಫಾರ್ಮೆನ್ಸ್ಗೆ ಯಾರು ಕಾರಣ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ I P L ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.